ಹೇಗಿದೆ ಮುಳ್ಳಯ್ಯನಗಿರಿ? ಸೊ ಈ ಒಂದು ಪ್ರವಾಸಿ ತಾಣಕ್ಕೆ ಭೇಟಿ ನೀಡ್ತಾ ಇದ್ದೀವಿ. ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ಈ ಹಿಂದೆ ಏನು ಈ ಒಂದು ಮುಳ್ಳಯ್ಯನಗಿರಿ ಪೀಕ್ ಏನಿದೆ, ಸೊ ಇಲ್ಲಿಗೆ ವಾಹನಗಳನ್ನು ಬಿಡ್ತಾ ಇದ್ರಂತೆ. ಸೊ ಈಗ ವಾಹನಗಳನ್ನು ತಡೆ ಮಾಡಿರ್ತಾರೆ, ಜೀಪ್ಗಳ ಮೂಲಕ ಹೋಗ್ಬೇಕು. ಸೊ ನಮ್ಮ ಹುಡುಗನ ಕೇಳ್ತೀನಿ, ಬಾ ಜೀಪಲ್ಲಿ ಹೋಗೋಣ ಅಂತೀನಿ. ಇಲ್ಲ ಬೇಡ, ನಡ್ಕೊಂಡು ಹೋಗೋಣ, ಹತ್ರ ಇದೆ, ಏನು ತೊಂದರೆ ಇಲ್ಲ ಅಂತ ಹೇಳ್ದ. ಸೊ ಆ ಒಂದು ನೋಡಿ ಅಲ್ಲಿ ವಾಹನಗಳು ಬರ್ತಾ ಇದೆ ನೋಡಿ. ಹಾಂ ನೋಡಿ, ಸೊ ಇಲ್ಲೆಲ್ಲ ಒಂದು ವೈಟು ಮನೆ ಇದೆ, ಅಲ್ಲೆಲ್ಲ ನೋಡಿ ಜೀಪ್ಗಳೆಲ್ಲ ಬರ್ತೈತೆ. ಸೊ ಅಲ್ಲಿಗೆ ಹೋಗ್ಬೇಕು ಆ್ಯಕ್ಚುಲಿ. ಸೊ ಮುಳ್ಳಯ್ಯನಗಿರಿ ಇರೋದು ಅಲ್ಲಿ. ನಮ್ಮ ಹುಡುಗ ನಡ್ಕೊಂಡು ಹೋಗೋಣ ಬಾ ಅಂತಾನೆ. ಇಲ್ಲಿ ಹೋಗ್ಬಿಟ್ಟು ನಾನು ಏನಪ್ಪ ಮಾಡೋದು? ಸೊ ಅಲ್ಲಿಗೆ ಹೋಗ್ಬೇಕು ನಾವು. ನೋಡೋಣ, ಅಲ್ಲಿ ತನಕ ಹೋಗ್ತೀನಿ. ಅಲ್ಲಿ ಹೋಗಿಲ್ಲ ಅಂದರೆ ನನಗೆ ದೇವರಣ ನನಗೆ ಸಮಾಧಾನ ಆಗಲ್ಲ, ರಾತ್ರಿ ಇಡೀ ನಿದ್ರೆ ಅಂತೂ ಬರೋದಿಲ್ಲ. ಸೊ ಇದು ಸೀತಯ್ಯನಗಿರಿ. ಈ ಸೀತಯ್ಯನಗಿರಿ ನೋಡಿಕೊಂಡು ತದನಂತರ ಸೊ ಜೀಪಲ್ಲಾದರೂ ಸರಿ ಆ ಒಂದು ಮುಳ್ಳಯ್ಯನಗಿರಿ ಆ ಒಂದು ಪ್ಲೇಸ್ಗೆ ಹೋಗೇ ಹೋಗ್ತೀನಿ. ಸೀತಯ್ಯನಗಿರಿ ಒಂದು ವ್ಯೂ ಪಾಯಿಂಟ್, ಬ್ಯೂಟಿಫುಲ್ ವ್ಯೂ ಸಿಗ್ತೈತೆ. ಬಟ್ ಮೋಡ ಕವಿದ ವಾತಾವರಣ, ಮೋಡ ಎಲ್ಲ ಬಂದು ಮುಚ್ಕೊಂಡಿದೆ. ಸೊ ಈ ಒಂದು ಸೀತಯ್ಯನಗಿರಿ ಮುಗಿಸ್ಕೊಂಡು ಮುಳ್ಳಯ್ಯನಗಿರಿ ಭೇಟಿ ನೀಡ್ತೀವಿ. ದಯವಿಟ್ಟು ವಿಡಿಯೋ ವೀಕ್ಷಣೆ ಮಾಡಿ. ಸೀತಾಳೇಶ್ವರ ದೇವಸ್ಥಾನ ಇದಾಗಿರ್ತದೆ. ಸೊ ಕೆಳಗಡೆ ಇದೆ. ಸೊ ಬಂದಂತಹ ಪ್ರವಾಸಿಗರು ಈ ಬೆಟ್ಟ ಗುಡ್ಡದ ಮೇಲುಗಡೆ ಬರ್ತಾರ ಹೊರತು ದೇವಸ್ಥಾನಕ್ಕೆ ಯಾರೂ ಹೋಗಲ್ಲ. ಯಾಕಂದ್ರೆ ಅಲ್ಲಿ ನೋಡಿ ಕಾಲು ಖಾಲಿ ಕಾಣ್ತೈತೆ. ಸೊ ನಾನು ಹೋಗಿ ಸೀತಾಳೇಶ್ವರ ದೇವಸ್ಥಾನಕ್ಕೊಮ್ಮೆ ಭೇಟಿ ನೀಡಿ ಸೊ ಅಲ್ಲಿನ ಒಂದಷ್ಟು ದೇವಸ್ಥಾನದ ಒಂದು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ದಯವಿಟ್ಟು ಕಣ್ ತುಂಬಿಕೊಳ್ಳಿ. ಸೊ ಇದು ಸೀತಯ್ಯನ ಗುಡ್ಡ, ಏನೂ ಇಲ್ಲ ಇಲ್ಲಿ. ಸೊ ಅದು ಮುಳ್ಳಯ್ಯನಗಿರಿ, ಅಲ್ಲಿ ಮೇಲ್ಗೆ ಹೋಗ್ಬೇಕು. ಅಲ್ಲೇನೋ ರಸ್ತೆ ಕೆಲಸ ನಡೀತೈತೆ, ಅರ್ಧ ತನಕ ಜೀಪ್ ಹೋಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ನೋಡೋಣ, ಜೀಪ್ಗೆ ಹಣ ಎಷ್ಟು ಏನಂತ ವಿಚಾರಿಸ್ತೀನಿ. ಸೊ ಎರಡು ಥರ ಮಾಹಿತಿ ಬಂದಿದೆ, ದಯವಿಟ್ಟು ನಿರೀಕ್ಷಿಸಿ.
ಒಂದು ಫೋಟೋ ತಗೊಳ್ತಾ ಇದ್ದೀನಿ. ಇದೇನು ವಿಚಿತ್ರವಾಗಿ ಮಾಡ್ತಾನೆ ಅನ್ಕೊಂಬೇಡಿ.
சைடுக்கு
ಮುಳ್ಳಯ್ಯನಗಿರಿ ಇಲ್ಲಿಂದನೇ ನೋಡ್ಕೊಳ್ರಪ್ಪ. ಇಲ್ಲಿಂದ ಇಲ್ಲಿಗೆ ಒಂದು ಕಿಲೋಮೀಟ್ರ್ ಅದೇ, ನಡ್ಕೊಂಡು ಹೊರಟೋಗ್ಬೋದು. ನೋಡೋಣ, ಸಾಧ್ಯವರ ನಡ್ಕೊಂಡೇ ಹೋಗ್ತೀವಿ. ಆಮೇಲೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ ಅಲ್ಲಿ ವೀವಿಲ್ಲ, ವೀವಿಲ್ಲ, ಎಲ್ಲ ಮೋಡ ಕವಿದ ವಾತಾವರಣ, ಸ್ವಂತ ವೀವ್ ಏನೂ ಅಲ್ಲ. ಪ್ರವಾಸಿಗರು ಈ ಸೀತಯ್ಯನ ಗುಡ್ಡದಿಂದ ಸ್ವಲ್ಪ ಹಿಂಗೆ ಬರ್ತಾರೆ, ಹಿಂಗೆ ಬರ್ತಾರೆ, ಅಲ್ಲೋಗಿ ನಿಂತ್ಕೊಂಡು ನೋಡ್ತಾರೆ, ಮತ್ತೆ ರಿಟರ್ನ್ ಆಯ್ತಾರೆ. ಇಲ್ಲೇನು ಇಲ್ಲಪ್ಪ, ಅಂಥದ್ದೇನು ಇಲ್ಲ. ಓಕೆ, ನಾನು ಮುಳ್ಳಯ್ಯನಗಿರಿಗೆ ಹೋಗಲ್ಲ, ನಾನು ದತ್ತಾತ್ರೇಯ ಬಾಬಾ ಬುಡ್ಡನಗಿರಿ ವಿಸಿಟ್ ಮಾಡ್ತೀನಿ. ಹಾಗೆ ಸೀತಾಳೇಶ್ವರ ನೀವೊಂದು ದೇವಸ್ಥಾನದ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ದಯವಿಟ್ಟು ಕಣ್ ತುಂಬ್ಕೊಳ್ರಪ್ಪ, ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ. ದಯವಿಟ್ಟು ಏನು ಈ ಒಂದು ಮುಳ್ಳಯ್ಯನಗಿರಿ ಮತ್ತು ಬಾಬಾ ಬುಡ್ಡನಗಿರಿ ಸಂಬಂಧಿತ ನನ್ನ ಮುಂದಿನ ಮತ್ತು ಹಿಂದಿನ ವಿಡಿಯೋ ವೀಕ್ಷಣೆ ಮಾಡಿ ಅಂತ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. <laughs> ಅಲ್ಲೊಂದಷ್ಟು ಜನ ಟೂರಿಸ್ಟು ಮುಳ್ಳಯ್ಯನಗಿರಿ ಪೀಕ್ ಇದಾ ಅಂತ ಕೇಳ್ಕೊಂಬತ್ತವ್ರೆ. ಪಾಪ ಇಲ್ಲಿ ಟೂರಿಸ್ಟ್ಗಳಿಗೆ ಪಾಪ ಗೊತ್ತಿಲ್ಲ. ಅಯ್ಯೋ, ಅದೇ ವಿಡಿಯೋ ಮಾಡ್ಕೊಬೋದು ಅಷ್ಟೇ, ಫೋಟೋ ವಿಡಿಯೋ ತಗೊಳ್ಬೋದು.
ಸೊ ಇದು ಕಲ್ಲು ಜಾರ್ತದ ಇಲ್ಲಿ ನೋಡಿ. ಹಾಂ, ಸ್ವಲ್ಪ ಜೋಪಾನ ಬರಬೇಕು ನೋಡಿ, ಜಾರಿ ಜಾರಿ ಬೀಳ್ತಾರೆ ಟೂರಿಸ್ಟು. ಅಯ್ಯಯ್ಯ. ಸೊ ನಮ್ಮ ಕಡೆ ಈ ಹೂವು ಒಂಥರ ಡಿಫ್ರೆಂಟ್ ಆಗಿದೆ. ಸೊ ಇಲ್ಲೇ ಒಂಥರ ಇದೆ ನೋಡಿ, ಇದೇ ಹೂವು ಸೇಮ್ ಹೂವು ನಮ್ಮ ಕಡೆನೂ ಇರೋದು, ಅರ್ಥ ಆಯ್ತಾ? ಆದರೆ ಈ ಎಲೆಗಳೆಲ್ಲ ಒಂಥರ ಇದೊಂಥರ ಡಿಫ್ರೆಂಟ್ ಆಗಿದೆ. ಹಾಂ, ಇದೇನ ಅಂತ ಗುಡ್ಡೆ ಅಲ್ಲ, ಈ ಸಿಟಿಯವರು ನಡೆಯೋದಕ್ಕೆ ಒದ್ದಾಡ್ತಾರೆ. ಅಯ್ಯೋ, ಅದರಲ್ಲೂ ಈಗಿನ ಯುವ ಪೀಳಿಗೆ ಅಂತೂ ಏನೂ ಇಲ್ಲ, ಆಗಲ್ಲ, ನಡೆಯೋದಕ್ಕಾಗಲ್ಲ ಅವ್ರಿಗೆ. ನಮಗಿದು ಲೆಕ್ಕಕ್ಕೆ ಇಲ್ಲ, ಏನು ಏನೂ ಅಲ್ಲ ಇದು, ಅಂಥ ಗುಡ್ಡೆ ಅಂತೂ ಅಲ್ಲ ಇದು. ಸೊ ನಮ್ಮ ಮಹದೇಶ್ವರ ಬೆಟ್ಟ ಹೋಲಿಕೆ ಮಾಡ್ಕೊಂಡ್ರೆ ಭಯಾನಕರ ಗುಡ್ಡೆಗಳಿದೆ ಅಲ್ಲಿ. ಇದೇನಂತ ಗುಡ್ಡೆ ಅಲ್ಲ ನೋಡಿ, ಇವರು ಇದು ಈ ಗುಡ್ಡೆ ಹತ್ತಕ್ಕೆ ಒದ್ದಾಡ್ತಾರೆ. ಸೀತಾಳೇಶ್ವರ. ಎಸ್, ಈ ವಿಡಿಯೋನ ಇಲ್ಲಿಗೆ ಅಂತ್ಯಗೊಳಿಸ್ತಾ ಇದ್ದೀನಿ. ಏನು ಸಾಧ್ಯವಾದರೆ ನಾವು ಆ ಮುಳ್ಳಯ್ಯನಗಿರಿಗೆ ಭೇಟಿ ನೀಡ್ತೀವಿ. ಸೀತಾಳೇಶ್ವರ ಸ್ವಾಮಿಯವರ ಸನ್ನಿಧಿಗೆ ಬಂದಿರ್ತೀವಿ. ಸೊ ಇಲ್ಲಿ ಮಳೆ ಮಳೆ ಸ್ಟಾರ್ಟ್ ಆಗೋಯ್ತು. ಸೊ ದಯವಿಟ್ಟು ನಿರೀಕ್ಷಿಸಿ, ದೇವಸ್ಥಾನದ ದಿವ್ಯ ದರ್ಶನವನ್ನು ಸಮರ್ಪಣೆ ಮಾಡ್ತೀನಿ. ಇಲ್ಲಿ ಮಳೆ ಶುರು ಆಗೋಯ್ತು. ಈ ಮಳೆಯಲ್ಲೇ ಒಂದು ವಿಡಿಯೋ ಹಿಡ್ಕೊಂಬಂದ್ಬಿಡ್ತೀನಿ. ಸೊ ನನಗೆ ಏನೋ ಮಳೆದು ರೈನ್ ಕೋಟ್ ಇದೆ. ಸೊ ನಮ್ಮ ಹುಡುಗನಿಗಿಲ್ಲ, ಅವನು ಅಲ್ಲಿ ನಿಂತಿದ್ದಾನೆ ನೋಡಿ. ನಾವು ಮುಳ್ಳಯ್ಯನಗಿರಿ ಹೋಗ್ಬೇಕಾದ್ರೆ ಇಲ್ಲಿ ಸೀತಾಳೇಶ್ವರ ಸ್ವಾಮಿಯವರ ದರ್ಶನ ಪಡೆಯಬಹುದು. ಸೊ ಇದುವೇ ಸೀತಯ್ಯನ ಗಿರಿ ಅಂತಲೂ ಕರೀತಾರೆ. ಹಾಂ, ಎದುರುಗಡೆ ಶಿವನ ಒಂದು ಪ್ರತಿಮೆ ಸಿಗ್ತೈತೆ. ಸೊ ದರ್ಶನವನ್ನು ಪಡೆಯಿರಿ. ಸೊ ಕ್ಯಾಮ್ರಾ ಎಲ್ಲ ಅಲ್ಲೇ ಇತ್ತು. ಸೊ ವಾಹನ, ನನ್ನ ವಾಹನ ಸೈಡಿಗೆ ನಿಲ್ಲಿಸ್ಬಿಟ್ಟು ಬಂದೆ. ಸೊ ವಿಡಿಯೋ ಮಾಡಿಸ್ತಾರೆ ಏನೋ ಗೊತ್ತಿಲ್ಲ. ಸೊ ಇದುವೇ ಹೊರವಲಯದಿಂದ ಒಂದಷ್ಟು ವಿಡಿಯೋ ತೋರಿಸ್ಪಡಿಸ್ತೀನಿ ಅಷ್ಟೇ.
ಇಲ್ಲೆಲ್ಲ ಕೆಲಸ ನಡೀತೈತೆ. ಇದುವೇ ಸೀತಾಳೇಶ್ವರ ಸ್ವಾಮಿಯವರ ಸನ್ನಿಧಿ. ಸೊ ಯಾರು ಸಹ ಇಲ್ಲ. ಪಾಪ ಪಾಪ, ಏನು ಅದ್ಭುತವಾಗಿದೆ ದೇವಸ್ಥಾನ. ಸೀತಾಳೇಶ್ವರ ದೇವರ ದರ್ಶನವನ್ನ ಸಮರ್ಪಣೆ ಮಾಡಿರ್ತೀನಿ. ಆಹಾ, ಅದ್ಭುತ ಅದ್ಭುತ ಅದ್ಭುತ. ಸೊ ದರ್ಶನ ಪಡೆದಿರ್ತೀನಿ. ಅಬ್ಬಾ, ಯಾರೂ ಇಲ್ಲ. ಬಹಳ ಶಿಸ್ತಾಗಿ ಬಹಳ ಸ್ಪಷ್ಟವಾಗಿ ಸ್ವಾಮಿಯವರ ದರ್ಶನ ಸಿಕ್ತು. ಸೊ ಪುಣ್ಯ ಮಾಡಿದೆ ಅನಿಸುತ್ತೆ, ಯಾಕಂದರೆ ಯಾವುದೇ ತರಹದ ನಿರ್ಬಂಧ ಇಲ್ಲ. ಕೆಲವು ದೇವಸ್ಥಾನಗಳು ಏ ವಿಡಿಯೋ ಮಾಡಬೇಡ, ಹಂಗೆ ಮಾಡಬೇಡ, ಹಿಂಗೆ ಮಾಡಬೇಡ ಅಂತ ತಡೆದು ಬಿಡ್ತಾರೆ. ಸೊ ಇಲ್ಲಿ ಆ ಥರ ಏನೂ ತೊಂದರೆ ಇಲ್ಲ. ಅಚ್ಚುಕಟ್ಟಾಗಿ ಹ್ಮ್, ಸ್ವಾಮಿಯವರ ದರ್ಶನ ಆಯಿತು. ಏನು ವೈಟ್ ಕಾಣ್ತಿತ್ತು, ಬಿಳಿ ಮೀಸೆ ಏನಾದ್ರು ಬಂದ್ಬಿಡ್ತಾ? ಇಲ್ಲ ಅಷ್ಟೇ, ಮನ್ಸನ್ ಬದುಕು ವಯಸ್ಸಾದ ಮೇಲೆ ಮುಗೀತು. ಸೊ ನೆಕ್ಸ್ಟ್ ವಿಡಿಯೋ ದತ್ತಾತ್ರೇಯ ಪೀಠ, ಈನಂ ದತ್ತಾತ್ರೇಯ. ಸೊ ಅಲ್ಲಿಗೆ ಹೋಗ್ತೀನಿ. ಸೊ ದಯವಿಟ್ಟು ವಿಡಿಯೋ ವೀಕ್ಷಣೆ ಪಡೆಯಿರಿ. ಈ ನೀವೊಂದು ಸೀತಯ್ಯನಗಿರಿ ದೇವಾಲಯಕ್ಕೆ ಒಂದು ಮೆಚ್ಚುಗೆನ ವ್ಯಕ್ತಪಡಿಸಿ ಒಂದು ಕಮೆಂಟ್ ಹಾಕಿ ಒಂದು ಶೇರ್ ಮಾಡಿರಿ. ಸೊ ನೆಕ್ಸ್ಟು ಈನಂ ದತ್ತಾತ್ರೇಯ, ಸೊ ಈ ಒಂದು ಪುಣ್ಯ ಸ್ಥಳಕ್ಕೆ ಹೋಗ್ತೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ.